Hi friends, welcome to my YouTube channel friends. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ನೋಡ್ತಾ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡಿಗೂ ಶೇರ್ ಮಾಡ್ತಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಅಬಾಬಾಬಾಬಾಬಾ, ಏನು ಮಾರಾಯ, ಏನು ಬ್ಯಾಟಿಂಗು, ಏನಿಲ್ಲ ನಿಮ್ಮದು. ಏನು RCB ಬರೋಣ, ಏನು ಗತ್ತ ಚೇಂಜ್ ಆಯಿತು? ಏನು RCBದವ್ರದ ಹೆಂಗೆ ಅದ ನಮ್ಮ ಗತ್ತು? ಏನು 15 ಬಾಲಿಗೆ 50! ವಾ ವಾ, ಏನು ಬ್ಯಾಟಿಂಗ್ ಆಡಿದು ಮಾರಾಯ. ನಮ್ಮ ಟೀಮ್ನಾಗ ಇದ್ದಾಗ ಇದೇ ಥರ ಆಡು ಮಾರಾಯ. ಹಿಂದಿನವ್ರು ಪಟ್ಟದಾರ, ಅವರು ನೋಡ್ಕೊಂತಾರ. ಫಿನಿಷರ್ ಆಗಿ ಗೆಸಿಂದ ಆಡಿ ಗೆಸಿಂದ ಚೆನ್ನಾಗಿ ಆಡ್ಬೇಕು ಮಾರಾಯ. ನಾವು ಈ ಸಾರಿ ಕಪ್ಪು ಹೊಡೆಯೇ ಹೊಡಿಬೇಕು. ನಾವು ಈ ಸಾರಿ ಅವರಿಗೆ ಕಪ್ಪು ತರ. kohli ಬಾಯ್, ಇನ್ನು ನನ್ನ ಆಟ ನೋಡುರಿ. IPLದಾಗ ಚಿಂದಿ ಚಿಂದಿ ಚಿತ್ರಾನ್ನ ಮಾಡ್ತೀನಿ ಒಂದೊಂದು ಟೀಮಿಗೆ. ನಾನು ಏನಿಲ್ಲ, ಬರೇ ಸಿಕ್ಸ್ ಗ್ರೌಂಡ್ ಆಚೆ ಹೊಡೆಯೋದು ನನ್ನ ತಲೆಗ ಮೈಂಡು. ಈ ಅಂಜದ ಎದೆಯಲಿ ನಂಜೇ ಇಲ್ಲ, ಏಕ್ ಮಾರ್ದೋತು ಕೂಡ. ನನ್ನ ಕಣ್ಣು ಸಿಕ್ಸ್ ಮ್ಯಾಲಿ ಕಣ್ಣ. ಗ್ರೌಂಡ್ ಆಚೆನೆ ಹೊಡೆಯೋದು ವಿರಾಟ್ ಬಾಯ್, ನಾನು ಗ್ರೌಂಡ್ ಆಚೆನೆ ಹೊಡೆಯೋದು. ಆದರೆ RCB ಅಭಿಮಾನಿಗಳು, RCBಗೆ ಬಂದಿನ ಅಂದಮೇಲೆ ಇನ್ನೂ ನನಗೆ ಭಾಳ ತುಂಬ ಖುಷಿ ಆಯಿತು. ಇವತ್ತು ಲೇಸಿನ ಬರೇ ಸಿಕ್ಸ್ ಮ್ಯಾಗ ಸಿಕ್ಸ್. ನಾನು ಫುಲ್ಲು ಫಾರ್ಮ್ನಾಗ ಇದ್ದೀನಿ, kohli ಬಾಯ್ ಫಾರ್ಮ್ನಾಗೀನಿ. ಇನ್ನೇನು ಚಿಂತೆ ಮಾಡ್ಲಾರ್ದಂಗೆ ಫಿನಿಶ್ ಮಾಡಿ ಕೊಡೋದೇ ನಂದು. ಏನು ಚಿಂತೆ ಬಿಡಬಾರ್ದು. ಅಬ್ಬಾ ಬಾಬಾ, ಹೌದಾ ಹುಲಿಯ? ನೀನೇ ನೋಡ ನಮ್ಮ RCB ಟೀಮಿಗೆ ಫಿನಿಷರ್ ಅಂಬುದು ಹೇಳೋದು. ನಾನು ಒಂದು ಚಾನ್ಸ್ ಸಿಗ್ತಾ ಇಲ್ಲ ಇಂಡಿಯಾದಾಗ. ನಾನು IPLದಾಗ ಬಂದ್ಗೆಸಿಂದು ನನ್ನ ಆಟ ತೋರಿಸ್ತೀನಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ದ ಅಂತ thank you so much videos ಅನ್ನುತ್ತಾ ಈ ವಿಡಿಯೋ.